ಸ್ಯಾಂಡಲ್ವುಡ್ಗೆ ಸ್ಟಾರ್ ನಟರ ಆಪ್ತರಿಂದಲೇ ಸಂಚಕಾರ. ಹೌದು, ನಟ ದರ್ಶನ್ ಆಪ್ತ ನಾಗರಾಜ ಆಯ್ತು. ಈಗ ನಟ ಧ್ರುವ ಸರ್ಜಾ ಮ್ಯಾನೇಜರ್ ಅಶ್ವಿನ್ ಬಂಧನ. ಜಿಮ್ ಟ್ರೈನರ್ ಪ್ರಶಾಂತ್ ಮೇಲೆ ಹಲ್ಲೆ ಕೇಸ್ನಲ್ಲಿ ಅರೆಸ್ಟ್ ಮಾಡಲಾಗಿದೆ. ಬನಶಂಕರಿ ಪೊಲೀಸರಿಂದ ಧ್ರುವ ಸರ್ಜಾ ಮ್ಯಾನೇಜರ್ ಬಂಧನವಾಗಿದೆ. ಮೇ ಇಪ್ಪತ್ತಾರರಂದು ಪ್ರಶಾಂತ್ ಪೂಜಾರಿ ಮೇಲೆ ಹಲ್ಲೆ ನಡೆಸಲಾಗಿತ್ತು. ಪ್ರಶಾಂತ್ ಮೇಲೆ ಹರ್ಷ ಮತ್ತು ಸುಭಾಷ್ ಹಲ್ಲೆ ಮಾಡಿದ್ದರು. ನಾಗೇಂದ್ರ ಎಂಬಾತನ ಸೂಚನೆಯಂತೆ ಹಲ್ಲೆ ಮಾಡಿದ್ದರು ಅಶ್ವಿನ್. ನಾಗೇಂದ್ರ ಯಾರು ಅಂದ್ರೆ ಧ್ರುವ ಸರ್ಜಾ ಚಾಲಕನಾಗಿ ಕೆಲಸ ಮಾಡುತ್ತಿದ್ದ. ನಾಗೇಂದ್ರಗೆ ಸಾಥ್ ಕೊಟ್ಟಿದ್ದ ಧ್ರುವ ಮ್ಯಾನೇಜರ್ ಅಶ್ವಿನ್. ಇನ್ನು ಪ್ರಶಾಂತ್ ಪೂಜಾರಿ ಮೇಲೆ ಯಾಕೆ ಹಲ್ಲೆ ಮಾಡಿದ್ರು ಅಂದ್ರೆ, ಪ್ರಶಾಂತ್ ಪೂಜಾರಿ ನಟ ಧ್ರುವ ಸರ್ಜಾಗೆ ಆಪ್ತನಾಗಿದ್ದ. ಇದು ನಾಗೇಂದ್ರ ಮತ್ತು ಅಶ್ವಿನ್ಗೆ ಸಹಿಸಿಕೊಳ್ಳಲು ಆಗ್ತಾ ಇರಲಿಲ್ಲ. ಹೀಗಾಗಿ ಪ್ರಶಾಂತ್ ಮೇಲೆ ಹಲ್ಲೆ ಮಾಡಿಸಲು ಸ್ಕೆಚ್ ಹಾಕಿದ್ದರು. ತಮ್ಮೂರಿನ ಹುಡುಗರನ್ನ ಬಿಟ್ಟು ಹಲ್ಲೆ ಮಾಡಿಸಿದ್ದ ನಾಗೇಂದ್ರ ಕನಕಪುರದ ಹರ್ಷ ಮತ್ತು ಸುಭಾಷ್ ರಿಂದಲೇ ಹಲ್ಲೆ ಮಾಡಿಸಿದ್ದ. ತನಿಖೆ ವೇಳೆ ಧ್ರುವ ಮ್ಯಾನೇಜರ್ ಅಶ್ವಿನ್ ಪಾತ್ರ ಬೆಳಕಿಗೆ ಬಂದಿದೆ. ಹೀಗಾಗಿ ಬನಶಂಕರಿ ಪೊಲೀಸರಿಂದ ಅಶ್ವಿನ್ ಅರೆಸ್ಟ್ ಆಗಿದ್ದಾರೆ. ಕಳೆದ ವರ್ಷ ಮ್ಯಾನೇಜರ್ ಅಶ್ವಿನ್ಗೆ ದುಬಾರಿ ಗಿಫ್ಟ್ ನೀಡಿದ್ದರು Dhruva Sarja. Bureau report, N K S T four news.